ನಮಸ್ಕಾರ ನಮ್ಮ ದೊಡ್ಡ ಮಂದಿಗೆ, ನಮ್ಮ ಹೊಸ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಬರ್ರಿ, ಈಗ ನಾವು ಸಿದ್ದರಾಮನ ಕೊಳ ಅಂತ ನೋಡ್ರಿ. ನೀರು ಹ್ಯಾಂಗ್ ಬೂತಪ್ಪ ಅಂದ್ರೆ ಜೋಗ್ ಫಾಲ್ಸ್ ಇದ್ದಂಗೆ ಅದ ಫಾಲ್ಸ್ ಒಟ್ಟ. ಈ ವ್ಲಾಗ್ ನೋಡತ್ತೀನಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಆನ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇವತ್ತು ನಾವು ಬಂದಿರೋದು ಹೇಮರೆಡ್ಡಿ ಮಲ್ಲಮ್ಮ ಅವರ ಐಕ್ಯವಾದ ಸ್ಥಳ ರೀ. ಇದು ಶ್ರೀಶೈಲದಾಗ ಬರ್ತಾರೆ. ಇಲ್ಲಿ ಬಂದ ತಕ್ಷಣನೇ ಗುಡಿ ಹೋತಿ ಒಂದು ಆಕಳ ಇರ್ತಾರೆ, ಅದ್ರ ಬುಡಕೋ ಸಮ ಮಾಡಿದ್ರು ಏನೂ ಮಾಡಲ್ಲ ಅದು ರೀ. ಹೇಮರೆಡ್ಡಿ ಮಲ್ಲಮ್ಮ ಅವರ ಜನನ 14ನೇ ಶತಮಾನದಾಗ ಆಗ್ಯದ ರೀ. ಇದು ಕರ್ನಾಟಕದಾಗ ರೀ, ನಮ್ಮ ಉತ್ತರ ಕರ್ನಾಟಕದಾಗ ಆಗ್ಯದ.
ಗುಲ್ಬರ್ಗ.
ಕಲಬುರಗಿ ಯಾವ್ರ?
ಜೇವರ್ಗಿ.
ತಾಲೂಕ್ ಕಲ್ಲುರ್ಕಿ.
ಕಲ್ಲೂರ್ದವ್ರು ಇದ್ರಿ, ದೇಸಾಯಿ ಕಲ್ಲೂರ.
ಅಲ್ರಿ ಅಲ್ರಿ.
ಇದು ಜೇವರ್ಗಿ ತಾಲೂಕ.
ಹಾಂ.
ಅಲ್ಲಿಗೆ ಓಡ್ದ.
ನಿಮ್ದು ಯಾವ್ರಿ?
ನಾವ್ ಈ ಕಡೆ ಅಕ್ಕಲ್ಕೋಟದವ್ರಿದಪ್ಪ.
ಅಕ್ಕಲ್ಕೋಟ್.
ಇಲ್ಲಿ ಇರ್ಲಿತ್ತಲ್ರಿ ಸಣ್ಣ ನೀರು ರೀ, ಗುಡ ನೀರು ಬರ್ತಾವ್ರಿ. ಅದು ಹೇಮರೆಡ್ಡಿ ಮಲ್ಲಮ್ಮ ಅವರ ಕಣ್ಣೀರು ಅಂತ ಹೇಳ್ತಾರೆ. ಅಲ್ಲಿ ಇರೋರು ಹೇಳ್ಯಾರ ಇದು ರೀ. ಇದು ನೀರು ಯಾವಾಗಲೂ ಇರ್ತಾವ್ರಿ.
ಎಲ್ಲದ ರೀ?
ಪಟ್ಲ ಚೆಲ್ಲಾರ ಹಾಕ್ರಿ.
101.
ಹಾ, ಹಾಕ್ತದ.
ದಕ್ಷಿಣ ಹಾಕಿ ಒಬ್ಬೊಬ್ಬರು ಹಾಕಿ ಯಾವ್ದೊಂದು ಬೇಡ್ಕೊಂತ ಚಲೋ ಇರ್ತದೆ.
ಹಾ, ಇಲ್ಲಿ ಹೇಳ್ತಾರೆ ಬೇಡ್ಕೋರು ಇಲ್ಲಾರ.
ಎಲ್ಲರೂ ಬೇಡ್ಕೊಂಡ್ ತೂಗ್ಬೇಕು.
ಎಲ್ಲಾರು ರೀ. ನಾವೆಲ್ಲ ಚಲೋ ಮಾಡ್ರಿ ತಾಯಿ. ನಾ ಬೇಡ್ಕೊಂಡು ಹೋಗಿದ್ದು ಹೂವ ಬಂದಿರಿ. ಬೇಡ್ಕೊಂಡಿದ್ದು ಚಲೋ ಆಗ್ಯದ್ರಿ. ಹೇಮರೆಡ್ಡಿ ಮಲ್ಲಮ್ಮ ಇದು ತೊಟ್ಟಲ.
ಯಾವ್ದೊಂದು ಬೇಡ್ಕೊಂಡ್ ತೂಗ್ಬೇಕು, ಹಂಗೆ ಹೋಗ್ಬಾರ್ದು. ಫೋಟೋ ತಗೋಬಾರ್ದಪ್ಪಿ.
ಫೋಟೋ ತೆಗಿಬಾರ್ದ್ರಿ.
2 ರೂಪಾಯಿ 10 ರೂಪಾಯಿ ಚಿಲ್ಲರ್ ಹಾಕಿ.
ಫೋಟೋ ವಿಡಿಯೋ ತೆಗಿಬಾರ್ದು ಅಂದ್ರೆ ಫೋಟೋ ವಿಡಿಯೋ ಮಾಡಿ ಬಂದೀವಿ ಅಲ್ಲೇ. ಸರಿ ಆದ್ರ.
ಇಲ್ಲಿಂದ ಬೇಡ್ಕೊಂಡು ನೀಡ್ರಿ, ಅದೇ ತೊಗೊಂಡಿಡ್ರಿ ಆದ್ರ ಇಟ್ರ.
5 ರೂಪಾಯಿ ರೂಪಾಯಿ
ಈ ಕಟ್ಟಿ ಅದಲ್ರಿ, ಈ ಕಟ್ಟಿ ಮೇಲೆ 1 ರೂಪಾಯಿ ಗಿನ್ನಿ ಹಚ್ಕೆ ನಿಂದ್ರಿಸ್ಬೇಕ್ರಿ. ಯಾರು ನಿಂದ್ರಿಸ್ತಾರ ನೋಡ್ರಿ, ಅವ್ರ ಕನ್ಸೆಲ್ಲ ನನ್ಸಾತಂತಾರೆ. ಬಟ್ ಇಲ್ಲಿ ಎಲ್ಲರೂ ಹೇಳ್ತಾರೆ, ಎಲ್ಲರೂ ಟ್ರೈ ಮಾಡಿದಾರೆ, ಎಲ್ಲರೂ ನಾನು ಟ್ರೈ ಮಾಡಿದೆ ರೀ, ಬಟ್ ನಿಂದ್ರಲಿಲ್ಲ ಅದು ರೀ. ಅದು ಸುಲಭ ಅಲ್ರಿ ನಿಂದ್ರದ್ರಿ, ರೇರ್ ನಿಂದ್ರದ್ರಿ. ಇದು ಹೇಮರೆಡ್ಡಿ ಮಲ್ಲಮ್ಮ ಅವರ ಬೀಸಕಲ್ ರೀ. ಇದು ಕಲ್ಲು ಅಂದ್ರೆ ಅದೇ ಜಾಗದಾಗ ಅದ ರೀ. ಬಟ್ ಇದು ಕಲ್ಲು ಚೇಂಜ್ ಮಾಡ್ತಾರೆ ಅಂತ ಹೇಳ್ಯಾರಿ ಅಲ್ಲಿ ಇದ್ದವ್ರಿ. ಬಟ್ ಇದು ಸ್ವಲ್ಪ ನೋಡಕ್ಕೆ ಹೊಸದದ ರೀ, ಬಟ್ ಹಳೇದೆಲ್ಲ ಚೇಂಜ್ ಮಾಡ್ತಾರತ್ರಿ. ಹೇಮರೆಡ್ಡಿ ಮಲ್ಲಮ್ಮ ಅವರ ಐಕ್ಯದ ಸ್ಥಳ ಸ್ವಲ್ಪ ನೋಡಕ್ಕೆ ಚಲೋ ಅದ ರೀ. ಒಂದ್ಸಲ ಸಿರಿಸಲಕ್ಕೆ ಹೋದ್ರೆ ನೋಡ್ಕೆ ಬರ್ರಿ.
ಇಟ್ ನೋಡ್ರಿ ಅಪ್ಪ, ನೀನ್ ನೋಡು, ಬರೋ ವರ್ಷ ಮದ್ವೆ ಆಗ್ತದ ನಿಂದಿರ್ತ ಹಿಂಗ್ ಬೇಡ್ಕೊಂಡು ಇಡು. ನೀನ್ ನೋಡು, ನಮ್ಮೆಲ್ಲ ಆಗ್ಯಾವ ಹೋಗ್ಯಾವ ಈಗ.
ನಿಂದ್ರ ಸಾಯ್.
ವರ್ಷ ಮೊದಲೇ ಕೊಟ್ರ ನಂಗೆ ದೇವ್ರುಗಳು.
ಹಾ, ನಮಗ
ಏನ ಬಿ
ನೀವು ನಿಂದ್ರಿಸ್ರಿ ಯಾರು
ಇಲ್ಲ,
ಬೇಡ್ಕೊಂಡು ನಿಂದ್ರಿಸ್ರಿ. ನೀವು ಪರ್ಮಿಷನ್ ಅಲ್ಲಿ ಬರೋ ವರ್ಷ
ಕೇಳಲ್ಲ. ಪರ್ಮಿಷನ್ ಮೊದಲೇ ಸಿಗ್ಲತ್ತದ, ನಿಂದ್ರ ಸಿಗ್ಲತ್ತದ.
ಮೊದಲೇ ಅಲ್ಲ.
ನಾವು ನಿಂದಿಸ್.
ಪ್ರಮೋಷನ್ ಬರೋ ವರ್ಷ ಇಲ್ಲ ಕಡಿಮೆ ಕಸೂಟ್ ಮಾಡ್ಬೇಕಂತ ಮಾಡ್ರಿ ಹೆಂಗೆ ನಿಂದ್ರದ ಹೋಗೋಣ ಪಟ್ನೆ ಇದು.
ಪ್ರಮೋಷನ್. ಶ್ರೀಶೈಲಂ ನೋಡ್ರಿ, ನೀರು ಫಾಸ್ಟ್ ನೀರು ಎಲ್ಲಿ ಬೀಳ್ತಾವ? ಇವೇ ನೀರು ನೋಡ್ರಿ, ಕೆಳಗೆ ಹೋಗೋದು. ಸಿದ್ದರಾಮನ ಕೊಳ ಅಂತ್ರಿ ಶ್ರೀಶೈಲದಾಗ. ಓ ಜರಿ ಕಾಣ್ತಲ್ರಿ, ಅಲ್ಲಿ ನೀರು 24 ಗಂಟೆ ಕಟ್ ನೀರು ಇರ್ತಾವತ್ರಿ, any time, any month, any year. And ನಮ್ಮ ಕೃಷ್ಣ ಅನ್ನಾರ ಇಲ್ಲೇ ರೀ. ಕೃಷ್ಣ, ಹಾಂ, ಹರೇ ಕೃಷ್ಣ ಹರೇ ಕೃಷ್ಣ ಕೃಷ್ಣ ಕೃಷ್ಣ. ನೀರು ಕೊಡಮ್ರಿ ಇವು ಬ್ಯಾಡ್ರಿ, ಈ ಇದ್ರಲ್ಲೇ ಗ್ಲಾಸ್ಲೆ ಕೊಡ. ಒರಿಜಿನಲ್ ನೀರು ಪ್ಯೂರ್. ಅಲ್ಲ ಫಿಲ್ಟರ್ ನೀರು ಅಂತಾರಲ್ಲ, ಫಿಲ್ಟರ್ ನೀರೇ ಫಿಲ್ಟರ್ ನೀರು ಹೋಗ್ತಾವ್ರಿ, ಬಟ್ ಇವು ಒರಿಜಿನಲ್ ನೀರು ಅವ್ರಿ. ಏನು ಮಾಡಿದ್ರೆ ಹೋಗಂಗಿಲ್ಲ. ನೋಡ್ರಿ ನೀರು ಎಲ್ಲೆಲ್ಲಿ ಬರ್ತಾವ್ರಿ ಈಗ ರೀ. ನಾವು ಕೆಳಗೆ ಹೊಂಟೀವ್ರಿ, ಅಲ್ಲಿ ಕೆಳಗೆ ನೀರು ಬರ್ತಾವಂತ. ಒಂದು ಗುಡ್ಡ ಎಳ್ದಂಗೆ ಅಲಕತ್ರಿ ಈಗ. ಅಲ್ಲಿ ಮ್ಯಾಲಿಂದ ನಡ್ಕೋತ ಬಂದೀವ್ರಿ ಇಲ್ಲಿಂದ. ಸೊಕಾಸ್ ಬರೋಕ್ರ ಪ್ಯಾಂಟುಣಿಗೆ ಭಾಳ ಅವ್ರಿ. ಅಲ್ಲಿಂದ ಮ್ಯಾಲಿಂದ ಅಷ್ಟೇ ಒಟ್ಟು ಪ್ಯಾಂಟುಣಿನೇ ಅವ್ರಿ. ಸ್ವಲ್ಪ ಅದೇ ಈಗ ಸ್ವಲ್ಪ ಕಪ್ಪೆ ಅಣಿಸಿದಂಗೆ ಅವ್ರಿ. ನೋಡೋರು, ವಾವ್, ನೇಚರ್ is ಬಂದೀವ್ರಿ ನೋಡಕ್ರಿ. ಉಳ್ಕಿದವ್ರೆಲ್ಲ ಮೂರ್ನವ್ರೆಲ್ಲ ಅಲ್ಲೇ ಅದಾರ ಲಾಡ್ಜ್ನಾಗ. ನೋಡ್ರಿ ಇಲ್ಲಿ ಹೆಂಗೆ ಕಾಣತ್ತಪ್ಪ ಅಂದ್ರೆ ಇವು ಮಸ್ತ್ ಕಾಣದ. ಹಂಗೆ ಈ ವಿಡಿಯೋ ನೋಡ್ತೀವಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ದೋಸ್ತರು ಶೇರ್ ಮಾಡಿರಿ. ಪವನ್ ಅಂತ ನೋಡ್ರಿ ಯಾವನವ ಇಲ್ಲ ಎಲ್ಲ ದೌತಿ ಅದ ರೀ. ಇಲ್ಲಿ ನೋಡ್ರಿ ಫಾಲ್ಸ್ ಯಾವ ಥರ ಅದ ಅಂದ್ರೆ. ನೋಡ್ರಿ, ಇಂಥ ಪ್ಲೇಸ್ ಸಿಗೋದು ಭಾಳ ರೇರ್ ರೀ. ಅಂದ್ರು ನಮ್ಗೆ ಅಲ್ಲಿಂದ ಮ್ಯಾಲೆ ಹುಡ್ಕ್ಯಾಡ್ಕೊಂಡ್ ಬಂದಿದ್ದು ಕಡೆ ಸಿಕ್ಕದ್ರಿ.